ಅಮ್ಮ ನೋಡಿಲ್ಲಿ, ಇದರ ದಾರ ಒಳಗೆ ಹೋಗಿದೆ, ತೆಗೆಯೋಕೆ ಬರ್ತಾನೇ ಇಲ್ಲ. ನನ್ನ ಕೈ ಬೆರಳು ಇದರೊಳಗೆ ಹೋಗ್ತಾ ಇಲ್ಲ. ಈ ಪ್ಯಾಂಟ್ ಸರಿ ಮಾಡಿಕೊಡು ತಗೋ ಎನ್ನುತ್ತಾ ಮುಖ ಊದಿಸಿಕೊಂಡು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸುಮಿತ್ರಮ್ಮನ ಮುಂದೆ ನಿಂತಳು. ಅಲ್ಲಮ್ಮ ವೇದ, ಇಷ್ಟು ದೊಡ್ಡವಳಾಗಿದ್ಯಾ, ಈ ಪ್ಯಾಂಟಿನ ದಾರದ ತುದಿಗೆ ಪಿನ್ ಹಾಕಿ ಹೊರತೆಗೆದು ಪುನಃ ಅದರೊಳಗೆ ಪೋಣಿಸಿದರೆ ದಾರ ಹೊರಬರುತ್ತದೆ ಎಂಬ ಚಿಕ್ಕ ವಿಚಾರವು ನಿನಗೆ ಗೊತ್ತಿಲ್ವಾ? ಇದನ್ನು ನಾನೇ ಮಾಡಬೇಕಾ? ಅದೇನು ಕೆಲಸ ಮಾಡ್ತೀಯ ನೀನು ಆಫೀಸ್ನಲ್ಲಿ? ಇಂತಹ ಚಿಕ್ಕ ಚಿಕ್ಕ ವಿಚಾರನೇ ನಿನಗೆ ಗೊತ್ತಿಲ್ಲ, ಅದು ಹೇಗೆ ಆಫೀಸ್ ಕೆಲಸ ನಿಭಾಯಿಸ್ತೀಯ? ಅಮ್ಮ, ಅದು ನಾನು ಓದಿರುವ ವಿದ್ಯೆ, ಅದನ್ನು ಮಾಡೋಕೆ ನನಗೆ ತುಂಬ ಇಷ್ಟ, ಇಷ್ಟಪಟ್ಟು ಮಾಡ್ತೀನಿ, ಹಾಗಾಗಿ ಕಷ್ಟ ಅನ್ನಲ್ಲ. ಇವೆಲ್ಲ ನನ್ನ ಕೆಲಸ ಅಲ್ಲ, ನನಗಿದರ ಬಗ್ಗೆ ಗೊತ್ತಿಲ್ಲ. ಈಗ ಇದರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು. ಮುಂದೆ ಮದುವೆಯಾಗಿ ಮಕ್ಕಳಾದ ಮೇಲೆ ನಿನ್ನ ಮಕ್ಕಳಿಗೆ ಹೇಳೋಕ್ಕಾದರೂ ಬೇಕಲ್ವಾ ಎಂದರು. ಓ ಸಾಕು ಸಾಕು, ಮತ್ತೆ ಮದುವೆ ವಿಚಾರ ತೆಗಿಬೇಡ, ಬೇಗ ಹಾಕ್ಕೊಡು, ನನಗೆ ಲೇಟ್ ಆಯಿತು ಎಂದು ಕೋಪಿಸ್ಕೊಂಡ್ಲು. ನಿಂಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ, ಅದು ಹೇಗೆ ಮುಂದೆ ಸಂಸಾರ ನಿಭಾಯಿಸ್ತೀಯ ಯೋಚಿಸಿದ್ರೇ ಭಯ ಆಗುತ್ತೆ ನನಗೆ. ನಿಮ್ಮಪ್ಪ ನಿನ್ನ ಮುದ್ದು ಮಾಡಿ ಹಾಳು ಮಾಡ್ತಿದ್ದಾರೆ, ನನ್ನ ಮಾತಿಗೆ ಅವರು ಬೆಲೆ ಕೊಟ್ಟಿದ್ರೆ ನೀನು ಇಷ್ಟೊಂದು ಹಾರಾಡ್ತಾ ಇರಲಿಲ್ಲ ಎನ್ನುತ್ತಾ ಅವಳ ಪ್ಯಾಂಟ್ ಸರಿ ಮಾಡಿಕೊಟ್ರು. ಓ ಸಾಕು ಸುಮ್ಮನಿರು, ಬೆಳಿಗ್ಗೆ ಬೆಳಿಗ್ಗೆ ಅಪ್ಪನಿಗೆ ಬೈಯೋಕೆ ಶುರು ಮಾಡಬೇಡ ಆಯ್ತಾ, ಪ್ಯಾಂಟ್ ಕೊಡು ಎನ್ನುತ್ತಾ ರೂಮಿಗೆ ನಡೆದವಳು ತಯಾರಾಗಿ ಆಫೀಸ್ಗೆ ಹೊರಟ್ಲು. ಆಫೀಸ್ಗೆ ನಡೆದ ಮಗಳನ್ನು ನೋಡುತ್ತಾ ಸಾವಿತ್ರಮ್ಮ ಮನದಲ್ಲಿ ಅವಳ ಸೌಂದರ್ಯದ ಬಗ್ಗೆ ಹೆಮ್ಮೆ ಪಟ್ಟರು. ಅತಿಶಯೋಕ್ತಿಯಲ್ಲ, ನಿಜಕ್ಕೂ ವೇದ ಅತಿ ಸುಂದರಿ, ಅಹಂಕಾರ ಬೇಕೆಂದಿಲ್ಲ. ಹುಣ್ಣಿಮೆಯ ಬೆಳಕಿನಂತೆ ಸದಾ ಹೊಳೆಯುತ್ತಿದ್ದಳು. ಗುಣದಲ್ಲಿಯೂ ಸಹ ಅವಳು ಅಪರಂಜಿ. ಯಾರ ಸಹವಾಸಕ್ಕೂ ಹೋಗದೆ ತಾನಾಯಿತು ತನ್ನ ಕೆಲಸವಾಯಿತು ಎಂದು ಅವಳಷ್ಟಕ್ಕೆ ಅವಳಿರಲು ಇಷ್ಟಪಡ್ತಾ ಇದ್ಲು. ಮುಖ್ಯ ವಿಷಯ ಏನಂದ್ರೆ, ಅತಿ ಸುಂದರಿಯಾದರೂ ಅವಳು ಪರಮ ಸೋಂಬೇರಿ. ಕುಡಿದ ಲೋಟವನ್ನು ಸಹ ಎತ್ತಿಡಲಾರದಷ್ಟು ಸೋಂಬೇರಿ. ಮನೆಗೆ ಅವಳು ಒಬ್ಳೇ ಮಗಳು. ಮುದ್ದಿನ ಮಗಳಾಗಿದ್ದ ಅವಳು ಓದು ಮುಗಿದ ನಂತರ ಕೆಲಸಕ್ಕೇನೋ ಸೇರಿದ್ಲು. ಆದರೆ ಕಚೇರಿ ಕೆಲಸ ಮುಗಿದೊಡನೆ ಮನೆಗೆ ಬಂದು ಕುಳಿತರೆ ಕುಳಿತ ಜಾಗದಿಂದ ಅಲ್ಲಾಡಿಸಲು ಸಾಧ್ಯ ಆಗ್ತಾ ಇರಲಿಲ್ಲ. ವೇದ ಅಪ್ಪ ಚಂದ್ರಶೇಖರ್ ರಾಯರ ಮುದ್ದಿನ ಮಗಳು. ಅಕಸ್ಮಾತ್ ಅಪ್ಪನಿಲ್ಲದ ಸಮಯದಲ್ಲಿ ಅಮ್ಮ ಸಾವಿತ್ರಮ್ಮ ಒಂದು ಚಿಕ್ಕ ಕೆಲಸವನ್ನು ಹೇಳಿದರೂ ಅದನ್ನು ದೊಡ್ಡ ಅಪರಾಧ ಎಂಬಂತೆ ವೇದ ಅಪ್ಪ ಮನೆಗೆ ಬರ್ತಾ ಇದ್ದಂತೆ ಸಾಲು ಸಾಲು ದೂರುಗಳನ್ನು ಅಪ್ಪನ ಮುಂದೆ ಒಪ್ಪಿಸ್ತಾ ಇದ್ಲು. ಅಪ್ಪನೂ ಕೂಡ ಮಗಳ ಪರ ವಹಿಸಿ ಸಾವಿತ್ರಮ್ಮನಿಗೆ ಬುದ್ಧಿ ಹೇಳ್ತಾ ಇದ್ರೆ ವಿನಃ ಮಗಳಿಗೆ ಚಿಕ್ಕ ನೋವಾಗಲು ಬಿಡ್ತಾ ಇರಲಿಲ್ಲ. ಚಿಕ್ಕಂದಿನಿಂದಲೂ ಯಾವ ಕೆಲಸವನ್ನು ಹೇಳ್ತಾ ಇರಲಿಲ್ಲ.
ಸಾವಿತ್ರಮ್ಮ ಹೇಳಿದರೂ ಅದನ್ನು ಚಂದ್ರಶೇಖರ್ ರಾಯರು ಮಾಡಲು ಬಿಡ್ತಾ ಇರಲಿಲ್ಲ. ಎಲ್ಲಿ ಮೈಕೈ ನೋವಾಗುತ್ತದೋ ಎಂದು ಹೊತ್ತುಕೊಂಡೇ ಶಾಲೆಗೆ ಬಿಟ್ಟು ಬರ್ತಾ ಇದ್ರು. ಇಲ್ಲವೇ ಗಾಡಿಯಲ್ಲಿ ಕರೆದುಕೊಂಡು ಹೋಗಿ ಪುನಃ ಕರೆದುಕೊಂಡು ಬರ್ತಾ ಇದ್ರು. ಪ್ರತಿ ಬಾರಿ ಗಂಡನ ಈ ಅತಿ ಮುದ್ದನ್ನು ವಿರೋಧಿಸುತ್ತಿದ್ದ ಸಾವಿತ್ರಮ್ಮನಿಗೆ, ನೋಡ್ ಸಾವಿತ್ರಿ, ಹೇಗೂ ಮುಂದೆ ಗಂಡನ ಮನೆಯಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಆರಾಮವಾಗಿರ್ಲಿ ಬಿಡು, ಯಾಕೆ ಸುಮ್ಮನೆ ಆ ಮಗುಗೆ ಬೈದು ರಂಪ ಮಾಡ್ತಿ, ನೆಮ್ಮದಿಯಾಗಿರ್ಬಾರ್ದ ಎಂದು ಬುದ್ಧಿ ಹೇಳ್ತಾ ಇದ್ರೆ ಹೊರತು ಮಗಳ ಕೈಯಲ್ಲಿ ಸಣ್ಣದೊಂದು ಕೆಲಸವನ್ನು ಸಹ ಮಾಡಿಸ್ತಾ ಇರಲಿಲ್ಲ. ಅವಳ ಅತಿಯಾದ ಸೋಮಾರಿತನಕ್ಕೆ ಕೆಲವೊಮ್ಮೆ ಬೇಸರ ಪಟ್ಟರೂ ನಮ್ಮ ಮಗಳು ಎಂಬ ಕಾರಣಕ್ಕೆ ಸುಮ್ಮನಾಗಿರ್ತಾ ಇದ್ರು. ತಿದ್ದಿ ಹೇಳಬೇಕು ಅಂದುಕೊಂಡರೂ ಮಗಳಿಗೆ ಮಾತಿನಿಂದ ಬೇಸರವಾಗುವುದೇನೋ ಎಂದು ಭಯಪಟ್ಟು ಹೇಳಬೇಕಾದ ಮಾತುಗಳನ್ನು ಗಂಟಲಲ್ಲಿಯೇ ಉಳಿಸಿಕೊಂಡರು. ಮಗಳ ಮದುವೆ ಪ್ರತಿಯೊಬ್ಬ ತಂದೆ ತಾಯಿಗೂ ದುಃಖದ ಜೊತೆಯಲ್ಲಿ ಸಂತಸ ಪಡುವ ಸಮಯ. ಹಾಗೆಯೇ ವೇದಾಗೂ ಕೂಡ ಒಂದೊಳ್ಳೆ ಮನೆತನದ ಹುಡುಗನನ್ನು ನೋಡಿದರು. ಮೊದಲಿಗೆ ಮದುವೆಯನ್ನು ತಿರಸ್ಕರಿಸ್ತಾ ಇದ್ರೂ ಹುಡುಗನ ಭಾವಚಿತ್ರವನ್ನು ನೋಡಿ, ಹುಡುಗ ನೋಡಲು ಬಹಳ ಸುಂದರವಾಗಿದ್ದಾನೆ, ವಿದ್ಯಾವಂತ, ಒಳ್ಳೆಯ ಕೆಲಸ ಎಂದು ಮನೆಯವರು ಹೇಳಿದ ಮಾತುಗಳನ್ನು ಕೇಳಿ ಹುಡುಗನನ್ನು ಭೇಟಿಯಾಗಿ ನೋಡಿದೊಡನೆ ಒಪ್ಪಿಗೆ ಸೂಚಿಸಿದಳು. ವರುಣ್ ನೋಡಲು ಸುರದ್ರೂಪಿಯಾಗಿದ್ದ, ಒಳ್ಳೆಯ ಉದ್ಯೋಗ, ಒಳ್ಳೆಯ ಸಂಪಾದನೆ. ಆದರೆ ಆತನು ಸಹ ಮನೆಯಲ್ಲಿ ಒಬ್ಬನೇ ಮಗನಾಗಿದ್ದ ಕಾರಣ ಬಹಳ ಮುದ್ದಿನಿಂದ ಬೆಳೆಸಿದ್ದರು. ಯಾವುದೇ ಒಂದು ಕೆಲಸಕ್ಕೂ ಆತನನ್ನು ಹೊರ ಹೋಗಲು ಬಿಡ್ತಾ ಇರಲಿಲ್ಲ. ಎಲ್ಲ ಕೆಲಸವನ್ನು ಅವನ ತಂದೆ ತಾಯಿ ನಿಭಾಯಿಸ್ತಾ ಇದ್ರು. ಮನೆಯ ಖರ್ಚಿಗಾಗಿ ಅವನ ಬಳಿ ಎಂದಿಗೂ ಹಣ ಕೇಳಿರಲಿಲ್ಲ. ಮನೆಗೆ ಬೇಕಾಗುವ ಅಗತ್ಯ ವಸ್ತುಗಳ ಬೆಲೆಯಾಗಲಿ, ಅದನ್ನು ಬಳಸುವ ವಿಧಾನವಾಗಲಿ, ಅವುಗಳನ್ನು ತರುವ ಅಂಗಡಿಗಳಾಗಲಿ ಯಾವುದರ ಬಗ್ಗೆಯೂ ಅವನಿಗೆ ತಿಳಿದಿರಲಿಲ್ಲ. ಮನೆಗೆ ಬೇಕಾದನ್ನು ಅವನ ತಂದೆ ತಂದು ಸುರಿತಾ ಇದ್ರು. ಹಾಗಾಗಿ ಅವನ ಜೀವನವು ವೇದಾಳ ಜೀವನದಂತೆ ಸರಳವಾಗಿ ಸುಂದರವಾಗಿತ್ತು. ಅಪ್ಪನಿಗೆ ಆರೋಗ್ಯ ಕೆಟ್ಟರೆ ವಸ್ತುಗಳನ್ನು ಆನ್ಲೈನ್ನಲ್ಲಿ ಆರ್ಡರ್ ಮಾಡ್ತಾ ಇದ್ನೇ ವಿನಃ ಆತನೇ ಹೋಗಿ ಎಂದಿಗೂ ತಂದವನಲ್ಲ. ಎಂದಿಗೂ ಭಾರವಾದ ವಸ್ತುಗಳನ್ನು ಎತ್ತಿದವನಲ್ಲ. ಎತ್ತಲು ಅವನ ತಂದೆ ತಾಯಿ ಬಿಡ್ತಾನೂ ಇರಲಿಲ್ಲ. ಅವನ ಆಫೀಸ್ ಕೆಲಸವನ್ನು ಹೊರತುಪಡಿಸಿ ಯಾವ ಕೆಲಸವನ್ನು ಅವನಿಗೆ ಮಾಡಿ ಅಭ್ಯಾಸ ಇರಲಿಲ್ಲ. ಯಾವ ಕೆಲಸವನ್ನು ಮಾಡಲು ಬಾರದ ಜೋಡಿಗಳು ಒಂದೇ ಸೂರಿನಡಿ ದಿನ ಕಳೆಯುವ ಸಮಯ ಬಂದಾಗಿತ್ತು. ಮದುವೆಗೆ ತಯಾರಿ ನಡೆಸಿದರು. ಇಷ್ಟು ದಿನ ಇದ್ದಂತೆ ಗಂಡನ ಮನೆಯಲ್ಲಿ ಆರಾಮವಾಗಿ ಇರಬಹುದು ಎಂದು ವೇದ ಕನಸು ಕಾಣ್ತಾ ಇದ್ಲು. ಹೇಗೂ ಅತ್ತೆ ಮಾವ ಇರ್ತಾರೆ, ಅಮ್ಮ ಅಪ್ಪ ನನ್ನನ್ನು ನೋಡ್ಕೊಂಡಂತೆ ಗಂಡನ ಮನೆಯಲ್ಲಿ ನೋಡಿಕೊಳ್ಳುತ್ತಾರೆ ಎಂದು ನಂಬಿದ್ದಳು. ಮದುವೆ ಏನೋ ಸಂಭ್ರಮದಲ್ಲಿ ಸರಾಗವಾಗಿ ನಡೆಯಿತು. ಅಂದುಕೊಂಡಂತೆ ಅತ್ತೆ ಮಾವನೂ ಕೂಡ ಒಂದು ತಿಂಗಳ ಕಾಲ ಜೊತೆಯಾಗಿದ್ದರು. ನಂತರ ಹೊಸ ಜೋಡಿಗೆ ಪ್ರೈವಸಿ ಇರಲಿ ಎಂಬ ಕಾರಣಕ್ಕೆ ಅವರು ತೀರ್ಥಯಾತ್ರೆಗೆ ಹೊರಟರು.
ಅಸಲಿ ಆಟ ಈಗ ಶುರುವಾಯಿತು. ಕಾಫಿಯನ್ನು ಸಹ ಮಾಡಲು ಬಾರದ ಹುಡುಗಿ ಈಗ ಮನೆಯನ್ನು ನಿಭಾಯಿಸಬೇಕಾಯಿತು. ಒಂದಷ್ಟು ದಿನ ಹೊರಗಿನಿಂದ ತರಿಸಿ ತಿಂದರು. ಆದರೆ ಆರೋಗ್ಯ ಕೈ ಕೊಡುತ್ತಾ ಬಂತು. ಇದನ್ನು ಅರಿತು ವೇದ ಮನೆಯಲ್ಲಿ ನಾನಾ ಥರದ ಪ್ರಯೋಗಗಳನ್ನು ಮಾಡುತ್ತಾ ಬಂದ್ಲು. ಆದರೆ ಯಾವುದು ಸರಿಬಾರದೆ ತನ್ನ ಮೇಲೆ ಮುನಿಸಿಕೊಂಡು ಗಂಡನ ಮೇಲೆ ಕೂಗಾಡುತ್ತಾ ದಿನ ಕಳೆಯುವಂತಾಯಿತು. ವೇದಾಳಿಂದ ಬಹಳ ನಿರೀಕ್ಷಿಸ್ತಾ ಇದ್ದ ವರುಣ್ಗೆ ಆಕೆಗೆ ಏನೂ ಮಾಡಲು ಬರುವುದಿಲ್ಲ ಎಂದು ತಿಳಿದಾಗ ಬೇಸರ ಆಯಿತು. ವೇದ ಸಹ ಎಲ್ಲ ಜವಾಬ್ದಾರಿಯನ್ನು ಹುಡುಗ ತೆಗೆದುಕೊಳ್ಳುತ್ತಾನೆ ಎಂದು ತಿಳಿದಿದ್ದಳು. ಆದರೆ ಅವಳಂದುಕೊಂಡಂತೆ ವರುಣ್ ಇರಲಿಲ್ಲ. ಅವಳಂತೆ ಅವನಿಗೂ ಯಾವ ಮನೆಯ ಕೆಲಸವನ್ನು ಮಾಡುವುದು ತಿಳಿದಿರಲಿಲ್ಲ. ಇಬ್ಬರ ನಡುವೆ ಹೊಂದಾಣಿಕೆ ಕಷ್ಟವಾಗಿ ಮದುವೆಯಾಗಿ 3 ತಿಂಗಳಲ್ಲಿಯೇ ವಿಚ್ಛೇದನ ಪಡೆಯುವ ನಿರ್ಧಾರವನ್ನು ಕೈಗೊಂಡರು. ಮನೆಯಲ್ಲಿರುವ ಹಿರಿಯರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇಬ್ಬರೂ ಇರಲಿಲ್ಲ. ವಕೀಲರನ್ನು ಭೇಟಿಯಾಗುವ ನಿರ್ಧಾರಕ್ಕೆ ಬಂದರು. ಪರಿಚಯದ ವಕೀಲರೊಬ್ಬನನ್ನು ಭೇಟಿಯಾದರು. ಇಬ್ಬರನ್ನು ಕೂರಿಸಿ ಸಮಸ್ಯೆಗಳನ್ನು ತಿಳಿದ ವಕೀಲರು ಸಮಸ್ಯೆಯ ಮೂಲವನ್ನು ಕಂಡುಹಿಡಿಯುವಲ್ಲಿ ಯಶಸ್ವಿಯಾದರು. ವೇದ ಹಾಗೂ ವರುಣ್ ತಂದೆ ತಾಯಿಯನ್ನು ಕರೆಸಿ ಮಾತನಾಡುವ ನಿರ್ಧಾರವನ್ನು ಕೈಗೊಂಡರು. ವಕೀಲರ ಮಾತಿಗೆ ಬೆಲೆ ಕೊಟ್ಟು ಅವರು ಹೇಳಿದಂತೆ ಎಲ್ಲರೂ ಅವರ ಕಚೇರಿಯಲ್ಲಿ ಹೇಳಿದ ದಿನ ಹಾಜರಾದರು. ಎಲ್ಲರನ್ನೂ ಉದ್ದೇಶಿಸಿ ಮಾತನ್ನು ಆರಂಭಿಸಿದರು. ಇತ್ತೀಚಿನ ದಿನಗಳಲ್ಲಿ ಒಂದು ಮನೆಗೆ 2 ಮಕ್ಕಳು ಅಥವಾ ಒಂದೇ ಮಗು ಸಾಕು ಎಂದು ಮಗುವನ್ನು ಬಹಳ ಮುದ್ದಾಗಿ ಬೆಳೆಸುವುದು ಸಾಮಾನ್ಯವಾಗಿದೆ. ನಿಮ್ಮ ಮನೆಯಲ್ಲಿಯೂ ಆಗಿರೋದು ಇಷ್ಟೇ. ವೇದಾಳ ಮನೆಯಲ್ಲಿ ವೇದ, ವರುಣ್ ಮನೆಯಲ್ಲಿ ವರುಣ್ ಮುದ್ದಾಗಿಯೇ ಬೆಳೆದರು. ಅವರವರ ಮನೆಯಲ್ಲಿ ಇಬ್ಬರು ಮುದ್ದಿನ ಮಕ್ಕಳೇ. ಮುದ್ದಿನಿಂದ ಬೆಳೆಸೋದು ತಪ್ಪಲ್ಲ. ಮುದ್ದಿನಿಂದ ಬೆಳೆಸಿದ ಮಾತ್ರಕ್ಕೆ ಕೆಲಸ ಕಲಿಸಬಾರದೆಂದೇನೂ ಇರಲಿಲ್ಲ. ಆದರೆ ಅತಿಯಾದ ಮುದ್ದು ಇವರಿಬ್ಬರ ಸಂಸಾರದಲ್ಲಿ ಆಪತ್ತು ಸೃಷ್ಟಿಸಿದೆ. ಹೊಂದಾಣಿಕೆ ಕಾರಣ ಪ್ರತಿದಿನ ಜಗಳ ಮಾಡುವಂತೆ ಮಾಡಿದೆ. ನಿರೀಕ್ಷಿಸಿದ ಬದುಕು ಸಿಗದಿದ್ದಾಗ ಮನಸ್ಸು ಖಿನ್ನತೆಗೆ ಒಳಗಾಗುತ್ತದೆ. ಸಂಸಾರದಲ್ಲಿ ಹೊಂದಾಣಿಕೆ ಕಾಣದಿದ್ದಾಗ ಜೋಡಿಗಳು ವಿಚ್ಛೇದನಕ್ಕೆ ಮಣೆ ಹಾಕ್ತಾರೆ. ನೀವು ಈಗ ಮಾಡ ಹೊರಟಿರುವುದು ಇದನ್ನೇ. ಮಕ್ಕಳನ್ನು ಮುದ್ದು ಮಾಡಬೇಕು ನಿಜ, ಆದರೆ ಸಣ್ಣ ಪುಟ್ಟ ಕೆಲಸ ಹೇಳಿ ಹೆಣ್ಣಾಗಲಿ ಗಂಡಾಗಲಿ ಯಾರನ್ನೂ ಕಾಯದೆ ಸ್ವತಂತ್ರವಾಗಿ ತಮ್ಮ ಕೆಲಸವನ್ನು ತಾವು ಮಾಡಿಕೊಳ್ಳುವಂತೆ ಬಾಲ್ಯದಿಂದಲೇ ತಿಳಿ ಹೇಳಬೇಕು. ಮುದ್ದಿನಿಂದ ಬೆಳೆಸಿ ನಂತರ ಒಮ್ಮೆಗೆ ಜವಾಬ್ದಾರಿಯನ್ನು ಹೊರಿಸಿದಾಗ ಬದುಕು ಕಷ್ಟವೆನಿಸುತ್ತದೆ. ಸುಂದರವಾಗಿ ಬಾಳಬೇಕಿದ್ದ ಸಮಯದಲ್ಲೇ ಕಿತ್ತಾಡಿಕೊಂಡು ನರಕ ಮಾಡಿಕೊಳ್ಳಬೇಕಾಗುತ್ತದೆ. ಮುದ್ದಿನಿಂದ ಬೆಳೆಸಿ ಸೋಮಾರಿಯನ್ನಾಗಿ ಮಾಡಿ ಅಯ್ಯೋ ಮಕ್ಕಳ ಬದುಕು ಹೀಗಾಯ್ತಲ್ಲ ಎಂದು ಕೊರಗುವ ಬದಲು ಅವರಿಗೆ ಬೈದಾದರೂ ಸರಿ ಮನೆಗೆ ಸಂಬಂಧಪಟ್ಟ ಕೆಲಸ ಮಾಡಿಸಬೇಕು. ಬೈದು ಹೇಳುವವರು ಬದುಕಿನ ಒಳಿತಿಗಾಗಿ ಹೇಳ್ತಾರಂತೆ. ಅತಿಯಾಗಿ ಮುದ್ದು ಮಾಡಿದರೆ ಜಾಸ್ತಿ ಪ್ರೀತಿಸುತ್ತೇವೆ ಎಂದರ್ಥ ಅಲ್ಲ.
ಹೆತ್ತವರಿಗೆ ಹೆಗ್ಗಣವೂ ಮುದ್ದು. ಹಾಗೆಂದ ಮಾತ್ರಕ್ಕೆ ಮಕ್ಕಳನ್ನು ಅತಿಯಾಗಿ ಮುದ್ದಿನಿಂದ ಬೆಳೆಸಿ ಯಾವ ಕೆಲಸವನ್ನು ಕಲಿಸದೆ, ಯಾವ ಜವಾಬ್ದಾರಿಯನ್ನು ನೀಡದೆ ಅವರನ್ನು ಕಷ್ಟಕ್ಕೆ ನೂಕುವಂತಾಗಬಾರ್ದು. ಹೆಣ್ಣಾಗಲಿ ಗಂಡಾಗಲಿ ಮನೆಯ ಹೊರಗೆ ಹಾಗೂ ಒಳಗೆ ಎರಡೂ ಕಡೆ ಕೆಲಸ ಮಾಡಲು ಕಲ್ತಿರಬೇಕು. ಮನೆ ಕೆಲಸ ಹೆಣ್ಣಿಗೆ ಮಾತ್ರ ಸೀಮಿತವಾಗಿಲ್ಲ, ಗಂಡು ಕಲಿತರೆ ತಪ್ಪಲ್ಲ. ಇನ್ನಾದರೂ ಇಬ್ಬರು ಅಹಂಕಾರವನ್ನು ಬಿಟ್ಟು ಒಟ್ಟಿಗೆ ಹಂಚಿಕೊಂಡು ಕೆಲಸ ಮಾಡುವುದನ್ನು ಕಲಿತುಕೊಳ್ಳಿ. ನಿಮ್ಮ ತಂದೆ ತಾಯಿಯರ ಸಹಾಯವನ್ನು ಪಡೆದು ಎಲ್ಲವನ್ನು ಕಲಿತು ಉತ್ತಮ ಜೀವನವನ್ನು ನಡೆಸಿ ಎಂದು ಬುದ್ಧಿ ಹೇಳಿದರು. ವಕೀಲರ ಮಾತನ್ನು ಕೇಳಿದ ವೇದಾಳ ತಂದೆ ತಾಯಿಗೆ ಹಾಗೂ ವರುಣ್ ತಂದೆ ತಾಯಿಗೆ ಅವರ ತಪ್ಪಿನ ಅರಿವಾಯಿತು. ಮಕ್ಕಳ ಬದುಕಿನ ಈ ಪರಿಸ್ಥಿತಿಗೆ ಅವರೇ ಕಾರಣವೆಂದು ಮರುಗಿದರು. ಇನ್ನೂ ಕಾಲ ಮಿಂಚಿಲ್ಲ, ಮಕ್ಕಳ ಬದುಕನ್ನು ನಾವೇ ಸರಿ ಮಾಡಬೇಕೆಂದು ನಿರ್ಧರಿಸಿ ಮಕ್ಕಳ ಜೊತೆ ನಿಂತು ಅವರ ಬದುಕನ್ನು ಸುಂದರವಾಗಿಸಿದರು. ವೇದ ಹಾಗೂ ವರುಣ್ ಜವಾಬ್ದಾರಿಯಿಂದ ತಮ್ಮ ತಮ್ಮ ಕೆಲಸವನ್ನು ಹಂಚಿಕೊಳ್ಳುವ ಮೂಲಕ ಬದುಕನ್ನು ಸುಂದರವಾಗಿ ಕಟ್ಟಿಕೊಂಡರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.